ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಈಗಾಗಲೇ ಹದಿನಾಲ್ಕನೇ ವಾರದಲ್ಲಿ ಬಿಗ್ ಬಾಸ್ ನಡೀತಾ ಇದೆ. ಸೊ ಈಗಿರುವಾಗ ಈ ವಾರದ ಕಿಚ್ಚನ ಪಂಚಾಯಿತಿ ಕೂಡ ಇವತ್ತಿನಲ್ಲಿ ಮುಗಿದಿದೆ. ಸೊ karthik ಅವರು ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಒಂದು ಟೈಟಲನ್ನು ವಿನ್ ಆಗ್ತಾರೆ, ಟ್ರೋಫಿಯನ್ನು ಗೆಲ್ತಾರೆ ಅಂತ ನಾನು ಹೇಳಿದ್ದೆ. ತುಂಬ strong contestant compare to Vinay ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಅವ್ರನ್ನ ಕಂಪೇರ್ ಮಾಡಿದ್ರೆ ತುಂಬ ಒಳ್ಳೆಯವರು, ಹಾಗೆ ತುಂಬ ಚೆನ್ನಾಗಿ ಟಾಸ್ಕನ್ನು ಆಡ್ತಿದ್ದಾರೆ, ಎಲ್ಲ ಟಾಸ್ಕ್ಗಳನ್ನು ಎಲ್ಲರನ್ನ ಮನರಂಜಿಸುವಂತಹ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿದ್ದೆ. ಆದರೆ ಈಗ ಅದೆಲ್ಲವೂ ಕೂಡ ಒಂದು ಕಡೆ ಎಲ್ಲೋ ಸುಳ್ಳಾಗ್ತಾ ಇದೆ. ಹಾಗಿದ್ರೆ karthik ಅವರು ಟ್ರೋಫಿಯನ್ನು ಗೆಲ್ಲೋದಿಲ್ವಾ? ಹಾಗಿದ್ರೆ ಆ ಟ್ರೋಫಿ ಸಿಗೋದು ಯಾರಿಗೆ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ನಾನು ಈಗಾಗಲೇ ಇಂದಿನ ವಿಡಿಯೋದಲ್ಲಿ karthik ಅವರು ಟ್ರೋಫಿಯನ್ನು ಗೆಲ್ತಾರೆ, ಪ್ರತಾಪ್ ಅವ್ರಿಗೆ ಸಿಗೋದಿಲ್ಲ ಅಂತ ಹೇಳಿದ್ದೆ. ಹಾಗೆ Sangeetha ಅವ್ರಿಗೂ ಕೂಡ ಸಿಗಲ್ಲ ಅಂತ. ಅದು ನಾನು ವಿಡಿಯೋ ಮಾಡಿದಾಗ ಒಂದು ಎಪ್ಪತ್ತು ದಿನಗಳು ಅಥವಾ ಎಂಬತ್ತು ದಿನಗಳು ಆಗಿತ್ತು. ಈಗಾಗಲೇ ನೂರು ದಿನಗಳು ಕಳೀತಾ ಬರ್ತಾ ಇದೆ ಬಿಗ್ ಬಾಸ್ ಶುರುವಾಗಿ. ಸೊ Sangeetha ಅವರನ್ನ ದೂರ ಮಾಡಿದ್ದು karthik ಅವರು ಓಕೆ, ಆದರೆ ಅವರು ಕ್ಯಾಶುವಲ್ ಟಾಕನ್ನು ಮಾಡ್ಬೋದಾಗಿತ್ತು. Sangeetha ಅವರು ಕೂಡ karthik ಅವ್ರ ಜೊತೆಗೆ ಮಾತನಾಡೋದಕ್ಕೆ ಇಷ್ಟಪಡಲಿಲ್ಲ. karthik ಅವರು ಎಷ್ಟೇ ಪ್ರಯತ್ನ ಪಟ್ಟರು ಆ ಕಡೆ ಏನೂ ವರ್ಕೌಟ್ ಆಗಲಿಲ್ಲ. ಸೊ ಅದಾದಮೇಲೆ ನಮ್ರತ ಅವ್ರ ಕಡೆಗೆ ಅವರು ಟರ್ನ್ ಆಗ್ತಾರೆ, ಆ ಕಡೆ ಜಾಸ್ತಿ ಅವರು ಒಲವನ್ನು ತೋರಿಸ್ತಾರೆ. ಜೊತೆಗೆ ಟಾಸ್ಕ್ಗಳಲ್ಲೂ ಕೂಡ karthik ಅವರು Sangeetha ಅವರ ಪರವಾಗಿ ನಿಲ್ಲೋದಿಲ್ಲ, ಅಥವಾ Sangeetha ಅವರಿಗೆ ಏನಾದ್ರು ಬೇಜಾರಾದಾಗ ಪ್ರತಿ ದಿನನೂ ಕೂಡ ಅವರಿಗೆ ಹೋಗಿ ಸಮಾಧಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಯಾವುದು ಕೂಡ ನಡೀಲಿಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, karthik ಅವ್ರಿಗೆ ಸಪೋರ್ಟ್ ಆಗಿದ್ದಂತಹ ಅಥವಾ ಬ್ಯಾಕ್ ಬೋನ್ ಆಗಿದ್ದಂತಹ ಸ್ಪರ್ಧೆ ಅಂತಂದ್ರೆ ಅದು ತನಿಷಾ. ಕಳೆದ ವಾರದಲ್ಲಿ ತನಿಷಾ ಅವ್ರನ್ನ ನಾಮಿನೇಟ್ ಮಾಡಿ karthik ಅವರು ತನಿಷಾ ಅವ್ರನ್ನ ದೂರ ಮಾಡ್ಕೊಂಡ್ರು ಅಂತ ಅನ್ನಿಸ್ತು. ಅದಾದ ಬಳಿಕ ತನಿಷಾ ಮತ್ತೆ karthik ಅವರ ಇಬ್ಬರ ನಡುವೆನೂ ಕೂಡ ಸಿಕ್ಕಾಪಟ್ಟೆ ಜಿದ್ದಾಜಿದ್ದಿ ನಡೀತಾ ಇದೆ. ಅವ್ರನ್ನ ನಾನು ನಾಮಿನೇಟ್ ಮಾಡಬೇಕು, ಇವ್ರು ನಾಮಿನೇಟ್ ಮಾಡಬೇಕು, ಅವ್ರು ಇರಬಾರ್ದು, ಅಥವಾ ಅವರ ಫ್ರೆಂಡ್ಶಿಪ್ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ್ಮೇಲೂ ಕೂಡ ಇಟ್ಕೊಳ್ಳೋದಿಲ್ಲ, ಆ ಒಂದು ಫ್ರೆಂಡ್ಶಿಪ್ಪನ್ನು ನಾನು ಕ್ಯಾರಿ ಮಾಡೋಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ Sangeetha ಅವರು ಕೂಡ ಹಾಗೆ ತನಿಷಾ ಅವರು ಕೂಡ ಹೇಳ್ತಿದ್ದಾರೆ. ಸೊ ಟ್ರೋಫಿಯನ್ನು ಗೆಲ್ಲುವಂಥ ಸ್ಪರ್ಧೆ ಹಾಗಾದ್ರೆ karthik ಅವ್ರು ಆಗೋದಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಇತ್ತೀಚಿನ ದಿನಗಳ ಬೆಳವಣಿಗೆ ನೋಡ್ಕೊಂಡು ಬಂದರೆ ಅಲ್ಲಿ karthik ಅವರ ಒಂದು ಪರ್ಫಾರ್ಮೆನ್ಸು ಚೆನ್ನಾಗಿಲ್ಲ. ಜೊತೆಗೆ ಅಲ್ಲಿರುವಂಥ ಸ್ಪರ್ಧಿಗಳ ಮನಸ್ಸನ್ನು ಗೆಲ್ಲುವಂಥ ಕೂಡ ಕೆಲಸವನ್ನ karthik ಅವರು ಮಾಡ್ತಾ ಇಲ್ಲ. ಒಂದು ಕಡೆ Sangeetha ಅವರ ಕಡೆ ನಿಷ್ಠುರ ಆಗಿದ್ದಾರೆ, ಮತ್ತೊಂದು ಕಡೆ ತನಿಷಾ ಅವರು ಕೂಡ ನಿಷ್ಠುರ ಆಗಿದ್ದಾರೆ. ಸೊ ಈಗ ನೋಡ್ತಾ ಇದ್ರೆ karthik ಅವರ ಕಡೆಗೆ ಟ್ರೋಫಿ ಹೋಗೋದು ತುಂಬಾ ಕಡಿಮೆ ಇದೆ. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಿರುವಂತಹ ಕಂಟೆಸ್ಟೆಂಟ್ ಅಂತ ಅಂದ್ರೆ ಅದು Sangeetha ಅವರು. ಸೊ ಈ ಒಂದು trophy ninety eight percent Sangeetha ಅವರಿಗೆ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಆ ವಿನಯ್ ಅವ್ರಿಗೆ ಹೋಗಬೇಕು ಅಂತೇಳಿ ವಿನಯ್ ಅವರ ಫ್ಯಾನ್ಸ್ಗಳು ಕೂಡ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಆದರೆ ಡೇ ಒನ್ನು ಅಥವಾ ಒಂದು ಸೆವೆಂಟಿ ಡೇಸ್ ಅಥವಾ ಫಿಫ್ಟಿ ಡೇಸು ವಿನಯ್ ಅವರ ಒಂದು ಹಬ್ಬರ ತುಂಬ ಜೋರಾಗಿತ್ತು. ಸೊ ಎಲ್ಲರೂ ಕೂಡ ವಿನಯ್ ಅವ್ರನ್ನ ಬೈಕೊಂಡಾದ್ರೂ ನೋಡ್ತಿದ್ರು ಅಥವಾ ತುಂಬ ಪ್ರೀತಿ ಮಾಡ್ತಾನಾದ್ರೂ ನೋಡ್ತಾ ಇದ್ರು, ಒಟ್ಟಿನಲ್ಲಿ ನೋಡ್ತಾ ಇದ್ರು. ಸೆಂಟರ್ ಆಫ್ ಅಟ್ರಾಕ್ಷನ್ ವಿನಯ್ ಅವರಾಗಿದ್ರು. ಇವರು ವಿನಯ್ ಅವರು ಈ ಸಲ ಏನೋ ಅಷ್ಟು ಸಿಕ್ಕಾಪಟ್ಟೆ ಮ್ಯೂಟ್ ಆಗಿದಾರೋ, ಸೊ ಅದು ಅವರಿಗೆ ಮೈನಸ್ ಪಾಯಿಂಟ್ ಆಗ್ತದೆ. ಸೊ ಹಾಗಾಗಿ ವಿನಯ್ ಅವರ ಆಟ ಎಲ್ಲೂ ಕೂಡ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇಲ್ಲ. ಸೊ ವಿನಯ್ ಅವರು ಈ ಟ್ರೋಫಿಗೆ ಎಲಿಜಿಬಲ್ ಆಗೋದಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಇನ್ನು drone prathap ಅವರ ವಿಚಾರಕ್ಕೆ ಬಂತು ಅಂದರೆ ಈಗಾಗಲೇ ನಿಮಗೆ ಗೊತ್ತು, drone prathap ಅವರು ಸಿಕ್ಕಾಪಟ್ಟೆ ಮೂಡಿ, ಅವ್ರಿಗೆ ಇಷ್ಟ ಬಂದರೆ ಆಡ್ತಾರೆ, ಕಷ್ಟ ಆದರೆ ಸುಮ್ಮನೆ ಆಗ್ತಾರೆ ಅಂತೇಳಿ ಅಲ್ಲಿರುವಂಥ ಸ್ಪರ್ಧೆಗಳೇ ಟ್ವೆಂಟಿ ಫೋರ್ ಅವರ್ಸ್ ನೋಡಿರುವಂಥ ಸ್ಪರ್ಧೆಗಳೇ ಹೇಳಿದ್ದಾರೆ. ಇದ್ರ ಜೊತೆಗೆ ನಿನ್ನೆ ಅಷ್ಟೇ ಕಿಚ್ಚ ಸುದೀಪ್ ಅವರು ಕೂಡ ಅಂದರೆ ಹರಳೆಣ್ಣೆ ಕುಡ್ದವ್ರ ಥರ ಇದ್ದಾರೆ ಅಂತಲೂ ಕೂಡ ಹೇಳಿದರು. ಅದರ ಅರ್ಥ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿರ್ತಾರೆ ಯಾವಾಗಲೂ ಕೂಡ. ಅವರು ಯಾವಾಗಲೂ ಯಾರ ಜೊತೆಗೂ ಕೂಡ ಮಿಂಗಲ್ ಆಗೋದಾಗ್ಲಿ ಮಾತಾಡ್ಸೋದಾಗ್ಲಿ ಕ ಮಾಡಲ್ಲ. ಆದರೆ ಜನಗಳ ಮನಸ್ಸನ್ನು ಕೂಡ ಗೆದ್ದಿದ್ದಾರೆ drone prathap ಅವರು, ಅದಂತೂ ನಿಜ. ಆದರೆ ಎಲ್ಲರೂ ಕೂಡ drone prathap ಅವ್ರನ್ನ ಲೈಕ್ ಮಾಡ್ತಾ ಇಲ್ಲ. ಒಂದು ಕಡೆ ವಿನಯ್ ಅವ್ರನ್ನ ಲೈಕ್ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ Sangeetha ಅವ್ರನ್ನು ಕೂಡ ಲೈಕ್ ಮಾಡ್ತಾ ಇದ್ದಾರೆ. ಕೆಲವೊಂದು drone prathap ಅವರ ಫ್ಯಾನ್ಸ್ Sangeetha ಅವ್ರನ್ನ ಲೈಕ್ ಮಾಡ್ತಾ ಇರೋದ್ರಿಂದ ಆಲ್ಮೋಸ್ಟ್ ಈ ಒಂದು ಟ್ರೋಫಿ Sangeetha ಅವ್ರಿಗೆ ಹೋಗುತ್ತೆ. ನನ್ಗನ್ಸಿತ್ತು karthik ಅವರೇ ಗೆಲ್ಲಬೇಕು, ಅವರು ಡಿಸರ್ವ್ ಕ್ಯಾಂಡಿಡೇಟ್ ಆಗಿದ್ರು ಕೂಡ ಅಂತ ಅನ್ಸಿತ್ತು, ಹಾಗೆ ಕೂಡ ಹೇಳಿದ್ದೆ. ಸೊ ಇವಾಗ ಆ ಟ್ರೋಫಿ karthik ಅವ್ರಿಗೆ ಹೋಗ್ತಾ ಇಲ್ಲ, ಅದು Sangeetha ಅವ್ರಿಗೆ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಏನೋ ಮೇ ಬಿ ರನ್ನರ್ ಅಪ್ ಇಲ್ಲ ಟಾಪ್ ತ್ರೀನಲ್ಲಿ ಬರ್ಬೋದು ಅಂತ ನನಗನ್ನಿಸ್ತದೆ. ವೀಕ್ಷಕರೇ, karthik ಅವರು ಈ ಒಂದು ಟ್ರೋಫಿಯನ್ನು ಗೆಲ್ಲಬೇಕಾ ಗೆಲ್ಲಬಾರ್ದಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.